ಹಾಯ್ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋಕ್ಕೆ ಸ್ವಾಗತ ನಿಮಗೆಲ್ಲ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾವು ಯಾವುದರ ಕುರಿತು ಚರ್ಚೆ ಮಾಡ್ತಿದ್ದೀವಿ ಅಂತಂದರೆ, ಸೊ ಫ್ರೆಂಡ್ಸ್, ಫೋನ್ನ ಒಂದು ಫೋನ್ನ ಯಾವ ರೀತಿ ರಿಸೆಟ್ ಮಾಡುವುದು ಎನ್ನುವಂಥ ವಿಷಯದ ಕುರಿತು ನಾವು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಅಂತಂದರೆ ನೋಡಿ ಫ್ರೆಂಡ್ಸ್, ರಿಸೆಟ್ ಅಂತಂದರೆ ನೀವು ಫೋನ್ನ ಒಂದು ವರ್ಷ ತೊಗೊಂಡಾದಮೇಲೆ ಅಥವಾ ಒಂದೆರಡು ವರ್ಷ ಆದಮೇಲೆ ಫೋನು ಜಾಸ್ತಿ ಸ್ಟೋರೇಜ್ ಆಗಿಬಿಟ್ಟು ನಿಮ್ಮ ಒಂದು ಫೋನ್ ಹ್ಯಾಂಗಿಂಗ್ ಆಗ್ತಿರುತ್ತೆ ಅಥವಾ ಹೀಟ್ ಆಗ್ತಾ ಇರುತ್ತೆ, ಅಥವಾ ಯಾವುದೇ ಒಂದು ಆ್ಯಪ್ಗಳನ್ನು ನೀವು ಇನ್ಸ್ಟಾಲ್ ಮಾಡೋದ್ರಲ್ಲಿ ಹೋದರೆ ನಿಮ್ಮೊಂದು ಸ್ಟೋರೇಜ್ ಇಲ್ಲ ಖಾಲಿಯಾಗಿದೆ ಅಂತ ಹೇಳಿಬಿಟ್ಟು notification, your storage is full ಅಂತ ನೋಟಿಫಿಕೇಷನ್ ಬರ್ತಿರೋದು ಆಗಿರ್ಬೋದು, ಅಥವಾ ನೀವೊಂದು ಫೋಟೋಗಳನ್ನೇ ಜಾಸ್ತಿ ಆಗಿಬಿಟ್ಟು ಅಥವಾ ಯಾವುದೋ ಒಂದು ಹಲವಾರು ಕಾರಣಗಳಿಗೆ ನೀವು ನಿಮ್ಮ ಒಂದು ಫೋನ್ನ ರಿಸೆಟ್ ಹೊಡೆ ಹೊಡಿಬೇಕಾಗಿರುತ್ತೆ. ಆ ಒಂದು ಈ ಒಂದು ವಿಡಿಯೋದಲ್ಲಿ ನಾವು ಯಾವ ರೀತಿ ರಿಸೆಟ್ ಮಾಡೋದು ಅನ್ನೋದರ ಕುರಿತು ಚರ್ಚೆ ಮಾಡೋಣ. ನೋಡ್ತಿದ್ದೀರಾ, ನನ್ನ ಹೆಸರು yamanoor ಅಂತ, ನೀವು ನೋಡ್ತಿದ್ದೀರಾ yamanoor tech in Kannada. ಬನ್ನಿ ಆಗಿದ್ರೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡ್ತಾಯಿದ್ರೆ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಈಗ ಮಾಡೋದ್ರಿಂದ ನಾವು ಹಾಕುವ ಹೊಸ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಪ್ಲೀಸ್ ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹೊಸ ಹೊಸ ಟೆಕ್ ವೀಡಿಯೋಸ್ಗಳು ಹಾಗೂ ಫೋನ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ವೀಡಿಯೋಸ್ಗಳನ್ನ ವೀಡಿಯೋಸ್ಗಳನ್ನು ತಿಳ್ಕೊಳ್ಳಿ. ಬನ್ನಿ ಆಗಿದ್ರೆ ನೋಡೋಣ ಯಾವ ಯಾವ ರೀತಿ ಅಂತ. ಸೊ ನಿಮ್ಮ ಒಂದು ಫೋನ್ ಯಾವುದಂತ ನೀವು ನೋಡ್ಕೊಳ್ಳಿ. ನಾವು ಬಳಸ್ತಿರುವಂತಹ ಫೋನ್ ಬಂದುಬಿಟ್ಟು Samsung Galaxy F fourteen five G. ನಿಮ್ಮೊಂದು ಫೋನ್ ನೋಡ್ಕೊಳ್ಳಿ. ಬನ್ನಿ ಆಗಿದ್ರೆ ಫಸ್ಟು ಯಾವ ರೀತಿ ಅನ್ನೋದನ್ನು ನಾವು ನೋಡೋಣ. ನಾವು ಫಸ್ಟು ಹೇಳ್ಕೊಡ್ತೀನಿ, ಆ ಸ್ಟೆಪ್ ನಿಮಗೆ ಶೋ ಆಗದೇ ಇದ್ದರೆ ಬೇರೆ ಒಂದು ಸ್ಟೆಪ್ಪಲ್ಲಿ ಸಹ ನೀವು ಒಂದು ರಿಸೆಟ್ನ ಮಾಡ್ಬೋದು. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ನೋಡಿ, ನಿಮ್ಮ ಸ್ಯಾಮ್ಸಂಗ್ ಫೋನ್ ಆಗಿದ್ದರೆ ನಿಮಗೆ ಸೆಟ್ಟಿಂಗ್ಸ್ ಈ ರೀತಿ ಇಂಟರ್ಫೇಸ್ ನೋಡೋದಕ್ಕೆ ಸಿಗುತ್ತೆ. ಅಲ್ಲಿ ನೀವು ಯಾವುದ್ರೊಳಗಡೆ ಹೋಗ್ಬೇಕಂತ ಅಂತಂದರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಜನರಲ್ ಮ್ಯಾನೇಜ್ಮೆಂಟ್ ಅಂತ ಇದೆ ನೋಡಿ. ಇದ್ರೊಳಗಡೆ ಹೋದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ನೋಡೋದಕ್ಕೆ ಸಿಗ್ತಿರ್ಬೋದು. ಇಲ್ಲಿ ರಿಸೆಟ್ ಅಂತ ಕಾಣ್ತಿದೆ ನೋಡಿ ಫ್ರೆಂಡ್ಸ್. ಸ್ಕ್ರಾಲ್ ಡೌನ್ ಮಾಡ್ತಾ ಬಂದರೆ ಇಲ್ಲಿ ರಿಸೆಟ್ ಅಂತ ಇದೆಯಲ್ಲ, ಇದನ್ನು ರಿಸೆಟ್ ಅಂತ ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮಗೆ ಹಲವಾರು ಆಪ್ಷನ್ಗಳು ಶೋ ಆಗ್ತಾ ಇರುತ್ತೆ. ಇವು reset all settings, reset mobile network settings, reset WiFi settings ಹಾಗೂ Bluetooth accessibility settings, factory data reset. So ನಿಮ್ಮ ಒಂದು ಈ ಒಂದು ಎಲ್ಲ ಒಂದು ಆಪ್ಷನನ್ನು ಎಕ್ಸ್ಪ್ಲೇನ್ ಮಾಡೋದಾದರೆ ನೋಡಿ ಫ್ರೆಂಡ್ಸ್, ಇಲ್ಲಿ ರಿಸೆಟ್ ಆಲ್ ಸೆಟ್ಟಿಂಗ್ಸ್ ಅಂತಂದರೆ ನಮ್ಮ ಒಂದು ಫೋನ್ಗಳಲ್ಲಿ ನಾವೇನು ಈ ಫೋನ್ಗಳಲ್ಲಿ ಸೆಟ್ಟಿಂಗ್ಸ್ ಹಲವಾರು ಸೆಟ್ಟಿಂಗ್ಸ್ಗಳನ್ನು ನಾವು ಚೇಂಜ್ ಮಾಡಿರ್ತೀವಿ. ಸೆಟ್ಟಿಂಗ್ಸ್ ಆಪ್ಷನಲ್ಲಿ ಮಾತ್ರ ಈ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಹೋಮ್ ಬಟನ್ನ ತೆಗೆದಿರ್ತೀವಿ, ಬೇರೆ ಸೆಟ್ಟಿಂಗ್ಸ್ನ ನಾವು ಸೆಲೆಕ್ಟ್ ಮಾಡಿರ್ತೀವಿ. ಫೋನ್ ನಾವು ಸ್ಟಾರ್ಟಿಂಗ್ ಹೊಸ್ದಾಗಿ ಸ್ಟಾರ್ಟ್ ಮಾಡಿದಾಗ ಯಾವ ರೀತಿ ಇರುತ್ತೋ ಆ ರೀತಿ ಇರದೇ ಇರೋ ಥರ ಆಗಿಬಿಟ್ಟಿರುತ್ತೆ. ಅದು ಆ ರೀತಿಯ ಒಂದು ಸೆಟ್ಟಿಂಗ್ಸ್ ಹೋಗ್ಬಿಟ್ಟು ಹೊಸ್ದಾಗಿ ಹೇಗಿರುತ್ತೆ ನಿಮಗೆ ಆ ರೀತಿ ಬರ್ತಾ ಇರುತ್ತೆ. ಇನ್ನು next WiFi and Bluetooth settings ಅಂತಂದರೆ ನೀವು ಯಾವುದ್ಯಾವುದೋ ವೈಫೈಗಳನ್ನು ಕನೆಕ್ಟ್ ಮಾಡ್ಕೊಂಡಿರ್ತೀರ ಹಾಗೂ ಬ್ಲೂಟೂತ್ಗಳನ್ನು ನೀವು ಕನೆಕ್ಟ್ ಮಾಡಿರ್ತೀರ, ಆ ಒಂದು ಎಲ್ಲ ಫರ್ಗೆಟ್ ಆಗಿಬಿಟ್ಟು ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ವೈಫೈ ಆ್ಯಂಡ್ ಬ್ಲೂಟೂತ್ ಸೆಟ್ಟಿಂಗ್ಸ್ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಮಗೆ ನೋಡೋದಕ್ಕೆ ಸಿಗ್ತಾ ಇರೋದು ರಿಸೆಟ್ ಅಕ್ಸೆಸಬಿಲಿಟಿ ಸೆಟ್ಟಿಂಗ್ಸ್ ಅಂತ. ಅಂತಂದರೆ ಟಾಕ್ ಬ್ಯಾಕ್ ಹಾಗೂ ನಿಮ್ಮ ಒಂದು ಫೋನ್ಗಳಲ್ಲಿ ಏನು ಈ ಟೆಕ್ಸ್ಟ್ ಸ್ಪೀಚ್ ಏನಿರುತ್ತೆ ಆ ಒಂದು ಎಲ್ಲ ರಿಸೆಟ್, ಅದು ಸಂಬಂಧಪಟ್ಟ ಎಲ್ಲ ಸೆಟ್ಟಿಂಗ್ಸ್ಗಳು ರಿಸೆಟ್ ಆಗುತ್ತೆ. ಬಟ್ ನಾನಿವಾಗ ನೀವು ರಿಸರ್ಚ್ ಮಾಡಿ ಹಾಗೂ ಸರ್ಚ್ ಮಾಡಿ ಬಂದಿರೋ ವಿಷಯ ಇಲ್ಲಿದೆ, ಫ್ಯಾಕ್ಟರಿ ಡೇಟಾ ರಿಸೆಟ್ ಅಂತ. ಇದನ್ನು ನೀವು ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಫೋನ್ನ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಈ ರೀತಿ ನಿಮಗೆ ಡಿಸ್ಕ್ರಿಪ್ಷನ್ ನಿಮಗೆ ನೋಡೋದಕ್ಕೆ ಸಿಗ್ತಾರೆ. ನೋಡಿ ಇಲ್ಲಿ ಎಲ್ಲ ರಿಸೆಟ್ ಆಗುತ್ತೆ ಅಂತ ತೋರಿಸ್ತಾ ಇದೆ ಅದು. ನೋಡಿ ಫ್ರೆಂಡ್ಸ್, ಇಲ್ಲಿ ಫಸ್ಟಿಂದ ನೋಡ್ತಿರ್ಬೋದು ವಾಟ್ಸಪ್ ರಿಸೆಟ್ ಆಗುತ್ತೆ, ಗೂಗಲ್ ಪ್ಲೇ ಸರ್ವಿಸಸ್ಸು, ನಮ್ಮ ಜಿಮೇಲ್ ಅಕೌಂಟು, ನೋಡಿ ಸ್ಯಾಮ್ಸಂಗ್ ಅಕೌಂಟು. ನೋಡಿ ಫ್ರೆಂಡ್ಸ್, ಈ ರೀತಿ ನೋಡೋದಕ್ಕೆ ನಮಗೆ ಸಿಗುತ್ತೆ. ರಿಸೆಟ್ ಅಂತ ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಈ ರೀತಿ ಬಂದ ತಕ್ಷಣ ನಿಮ್ಗೆ ರಿಸೆಟ್ ಅಂತ ಕೊಟ್ಟರೆ ನಿಮ್ಮ ಒಂದು ಪಾಸ್ವರ್ಡ್ನ ಎಂಟ್ರ್ ಮಾಡಿ ಅಂತ ಕೇಳುತ್ತೆ. ಅಲ್ಲಿ ಪಾಸ್ವರ್ಡ್ನ ಎಂಟ್ರ್ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನನಗೆ ಪಾಸ್ವರ್ಡ್ ಬಂದಿದೆ, ಬಟ್ ಇವಾಗ ರಿಸೆಟ್ ಮಾಡಿದ್ರೆ ವಿಡಿಯೋ ಕಂಟಿನ್ಯೂ ಆಗಲ್ಲ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಇಲ್ಲಿ ಅದನ್ನು ರಿಸೆಟ್ ಮಾಡಲ್ಲ. ಸೊ ಈ ಒಂದು ಟಿಪ್ಸ್ನ ನೀವು ಬಳಸ್ಕೊಂಡು ಒಂದು ರಿಸೆಟ್ನ ಮಾಡ್ಬೋದಾಗಿರುತ್ತೆ. ನಾನು ಇಲ್ಲಿ ಸಿಗದೇ ಇದ್ದರೆ ನಿಮಗೆ ಬೇರೆ ಒಂದು ಮೆಥಡ್ನ ಹೇಳ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಅದೇನಪ್ಪ ಅಂತಂದರೆ ನೋಡಿ ಫ್ರೆಂಡ್ಸ್, ನಿಮ್ಮ ಒಂದು ಫೋನ್ ಯಾವುದೇ ಆಗಿರಲಿ, ಇಲ್ಲಿ ಸರ್ಚ್ ಸರ್ಚ್ ಎಂಜಿನ್ ಏನಿರುತ್ತೋ ಅಲ್ಲಿ ಮೇಲ್ಗಡೆ ಸರ್ಚ್ ಮಾಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಸರ್ಚ್ ಸರ್ಚ್ ಹೊಡೆದು ರಿಸೆಟ್ ಅಂತ ನೀವು ಸರ್ಚ್ ಕೊಡಬೇಕಾಗುತ್ತೆ. ರಿಸೆಟ್ ಅಂತ ಕೊಟ್ಟ ತಕ್ಷಣವೇ ನಿಮಗೆ ಈ ರೀತಿ ಇಂಟರ್ಫೇಸ್ ನೋಡೋದಕ್ಕೆ ಸಿಗ್ತಿರ್ಬೋದು. ರಿಸಲ್ಟ್ ಸಿಕ್ಸ್ಟೀನ್ ಅಂತ ಬಂದಿವೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ಯಾಕ್ಟರಿ ಡೇಟಾ ರಿಸೆಟ್ ಅಂತ ಏನಿದೆಯಲ್ಲ ನೋಡಿ, ನಮಗೆ ಸೇಮ್ ಒಂದು ಇಂಟರ್ಫೇಸ್ ನೋಡೋದಕ್ಕೆ ಸಿಗ್ತಾ ಇದೆ.
ಸೊ ಈ ರೀತಿ ನೀವು ಯೂಸ್ ಮಾಡಿಕೊಂಡು ನಿಮ್ಮ ಒಂದು ಫೋನ್ನ ರಿಸೆಟ್ ಮಾಡ್ಕೋಬೋದು ಅಂತ ಹೇಳ್ತಿದ್ದೀನಿ. ಸೊ ಫ್ರೆಂಡ್ಸ್, ಫೈನಲಿ ನಾನು ಒಂದು ಹೇಳ್ತಿರೋ ಟಿಪ್ಸ್ ಏನಪ್ಪ ಅಂತಂದರೆ, ನಿಮ್ಮ ಒಂದು ಫೋನ್ನ ಪದೇ ಪದೇ ನೀವು ರಿಸೆಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಪ್ಪ ಅಂತಂದರೆ ನೋಡಿ ಫ್ರೆಂಡ್ಸ್, ಪದೇ ಪದೇ ರಿಸೆಟ್ ಮಾಡೋದ್ರಿಂದ ನಿಮ್ಮ ಒಂದು ಏನು ಸಿಸ್ಟಮ್ ಇದೆಯಲ್ಲ, ಆ ಸಿಸ್ಟಮ್ಗೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಮತ್ತು ಹಾಗೂ ನಿಮ್ಮ ಒಂದು ಏನು ಅದು ಈ ಒಂದು ಬ್ಯಾಟ್ರಿ ಮೇಲೆ ಪ್ರಾಬ್ಲಮ್ ಆಗ್ತಿರ್ಬೋದು, ಅಥವಾ ಫೋನ್ ಹಾರ್ಡ್ವೇರ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಹಾರ್ಡ್ವೇರ್ ಪ್ರಾಬ್ಲಮ್ ತುಂಬಾ ಆಗುತ್ತೆ. ಹಾಗಾಗಿ ಜಾಸ್ತಿ ಇದನ್ನು ರಿಸೆಟ್ ಮಾಡೋಕ್ಕೆ ಹೋಗಬೇಡಿ. ರಿಪೋರ್ಟ್ ಹೇಳೋ ಪ್ರಕಾರ ವರ್ಷದಲ್ಲಿ ಒಂದು ಸರ್ತಿನೋ ಎರಡು ಸರ್ತಿನೋ ಅಥವಾ ಜಾಸ್ತಿ ರಿಸೆಟೇ ಮಾಡಬಾರ್ದು. ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ರಿಸೆಟ್ ಮಾ ರಿಸೆಟ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಬಾಯ್.